Senior Chamber International ಪ್ರಾಂತೀಯ ಸಮ್ಮೇಳನವನ್ನ ನವೆಂಬರ್ 16ರಂದು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮವನ್ನ ನಗರದ ಗೋಪಾಳ ಔಷಧ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು ಸೀನಿಯರ್ ಚೇಂಬರ್ನ ರಾಷ್ಟ್ರೀಯ ಉಪಾಧ್ಯಕ್ಷೆ ಸುರೇಖಾ ಮುರಳೀಧರ್ ಇಂದು ಶಿವಮೊಗ್ಗದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಚಟುವಟಿಕೆಗಳಲ್ಲೂ ಕೂಡ ನಾವು ಭಾಗವಹಿಸಬೇಕು. ಆದರೆ ನಮಗೆ ನಮ್ಮದೇ ಆಗಿರ್ತಕ್ಕಂಥ ಸ್ಟೇಜ್ಗಳು ಈಗ ಯಾಕಂದರೆ ನಮಗೆ ಒಂದು ಇನ್ಸ್ಟಿಟ್ಯೂಟ್ ಇರೋದಿಲ್ಲ ಮತ್ತು ಯಾವುದು ಕೂಡ ಆ ಥರ ಸ್ಟೇಜ್ ಸಿಗೋದು ಕಷ್ಟ. ಅದನ್ನು ಮನಗೊಂಡು ನಮ್ಮ ಆತಿಥ್ಯ ಘಟಕ, ನಮ್ಮ ಇಡೀ ತಂಡ ಅದನ್ನು ಯೋಚನೆ ಮಾಡಿ ಒಂದು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಕೂಡ ಇಟ್ಟಿದ್ದೇವೆ. ಅದಕ್ಕೆ ನಾವು ಅದು ಡ್ಯಾನ್ಸ್ ಆಗಿರ್ಬೋದು, ಅಂದರೆ ಒಂದೇ ಫಿಕ್ಸ್ ಆಗಲಿಲ್ಲ. ಒಂದು ಡ್ಯಾನ್ಸ್ ಅಂತ ಅಷ್ಟೇ ಹೇಳಿದರೆ ಈ ವಯಸ್ಸಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡೋಷ್ಟು ಮುಕ್ತವಾಗಿರ್ತಕ್ಕಂಥ ಮನಸ್ಸು ಮತ್ತು ಅಥವಾ ಅವಕಾಶ ತಗೊಳ್ತಾರೋ ಇಲ್ಲೋ ಅನ್ನೋದ್ರ ನಿಟ್ಟಿನಲ್ಲಿ ನಾವು ಒಟ್ಟು ಅವ್ರಿಗೊಂದು ಸ್ಟೇಜನ್ನು ಅವ್ರು ಉಪಯೋಗಿಸ್ಕೊಳ್ಳೋ ಹಾಗಾಗಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಟ್ಯಾಲೆಂಟ್ ಶೋ ಥರ ಇಟ್ಟಿದ್ದೇವೆ. ಅದರಲ್ಲಿ ಡ್ಯಾನ್ಸ್ ಮಾಡೋರಿದ್ದಾರೆ, ಯಕ್ಷಗಾನದ ಸಣ್ಣ ಘಟಕಗಳನ್ನು ತೋರಿಸೋರಿದ್ದಾರೆ, ಹಾಗೆ ಗುಂಪು ಹಾಡುಗಾರಿಕೆಯನ್ನು ಕೂಡ ಹಾಡೋರಿದ್ದಾರೆ. ಅದೆಲ್ಲವೂ ಕೂಡ ಒಂದು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ನಡೆಯುತ್ತೆ. ಅದರ ಜೊತೆಗೆ ಸಹಪಥ ಅಂತ ಹೇಳಿ ಕಪಲ್ಸಿಗೊಂದು ರ್ಯಾಂಪ್ ವಾಕನ್ನು ಇಟ್ಟಿದ್ದೇವೆ. ಜೋಡಿ ಯಾರ್ಯಾರು ಗಂಡ ಹೆಂಡತಿ ಕಪಲ್ಸ್ ಬಂದಿರ್ತಾರೆ ಅವ್ರಿಗೊಂದು ಬೇರೆ ಬೇರೆ ವಿವಿಧ ಪೋಷಾಕುಗಳು, ಅವರ ಇನೋವೇಟಿವ್, ಅವ್ರು ಎಷ್ಟು ಇನೋವೇಟಿವ್ ಆಗಿ ಅದನ್ನು ಆ ಸ್ಟೇಜನ್ನು ಉಪಯೋಗಿಸ್ಕೊಳ್ತಾರೆ ಅಂತಕ್ಕಂಥದ್ದು ನಡೀತಾ ಇರುತ್ತೆ. ಇದರ ಜೊತೆಗೆ ಒಂದಿಷ್ಟು ಎಲ್ಲ ಸಹಜವಾಗಿರ್ತಕ್ಕಂಥ ಬಹಳ ಮನೋರಂಜನೆಗೆ ಒಂದಿಷ್ಟು 1 ಮಿನಿಟ್ ಗೇಮ್ಸ್ಗಳು ಕೂಡ ಇದೆ. ಇದರೆಲ್ಲದಕ್ಕೂ ಕೂಡ ಮುಖ್ಯವಾಗಿ ಪುರಸ್ಕಾರಗಳು, ಪ್ರತಿಭಾ ಅದು ಅವಾರ್ಡ್ಗಳು ತುಂಬ ನಡೀತಾ, ಅದಕ್ಕೆಲ್ಲ ಕೆಟಗರೀಸ್ ಇರುತ್ತೆ. ಯಾವ್ಯಾವ ಸೇವಾ ಚಟುವಟಿಕೆಗಳಲ್ಲಿ ಅವ್ರು ಮಾಡಿದ್ದಾರೆ ಅಂಥೇಳಿ PPF ಅಂತೇಳಿ ಕಾಂಟ್ರಿಬ್ಯೂಷನ್ ಕೊಡೋದೇ ಇದೆ. ಅದು ವಿದ್ಯಾನಿಧಿಯಾಗಿ ನಮ್ಗೆ ವಾಪಸ್ ಬರುತ್ತೆ. ನಾವು 5,000 ರೂಪಾಯಿಗಳನ್ನು ನಮ್ಮ ಸಂಸ್ಥೆಗೆ ಕೊಟ್ಟರೆ, ಅಂದರೆ ಕೊಟ್ಟವ್ರು ಎಲ್ಲರಿಗೂ ಬರುತ್ತೆ ಅಂತಿಲ್ಲ. ನಮ್ಮ ಭಾವನಾ ಲೀಜನಿಂದ ನಾವು ಕಳೆದ ಬಾರಿ 30 ಜನ PPF ಅನ್ನು ಕೊಟ್ಟಿದ್ವು. ನಮಗೊಂದು 6 ಜನದ್ದು ವಾಪಸ್ 10-10 ಸಾವಿರ ರೂಪಾಯಿ ಯಾರು ತುಂಬ ಅಗತ್ಯ ಇರ್ತಕ್ಕಂತಹ, ಅಂದರೆ ತುಂಬ ಬುದ್ಧಿವಂತರು ಇರಬೇಕು, ಜೊತೆಗೆ ಆರ್ಥಿಕವಾಗಿ ಅವ್ರಿಗೆ ಅಗತ್ಯವೂ ಇರಬೇಕು, ಪ್ರೊಫೆಷನಲ್ ಕೋರ್ಸ್ಗಳಲ್ಲಿ ಇರಬೇಕು. ಅಂದರೆ ಜೀವನವನ್ನು ನಿರ್ವಹಣೆ ಮಾಡ್ತಕ್ಕಂಥ JOC ಏನು ಜಾಬ್ ಓರಿಯೆಂಟೆಡ್ ಕೋರ್ಸ್, ಅದನ್ನು ಟೆಕ್ನಿಕಲ್ ಕೋರ್ಸ್ ಅದನ್ನು ಇದ್ದಾಗ ಒಬ್ಬೊಬ್ಬ ವಿದ್ಯಾರ್ಥಿಗೆ 10,000 ಬರುತ್ತೆ. ಎಷ್ಟು ಅಕೌಂಟಬಿಲಿಟಿ ಅಥವಾ ಎಷ್ಟು ಟ್ರಾನ್ಸ್ಪರೆನ್ಸಿ ಇದೆ ಅಂತ ಹೇಳಿದ್ರೆ ಅದು ಯಾರ ಹೆಸರಿಗೂ ಚೆಕ್ ಆ ಮಗುವಿನ ಹೆಸರಿಗೆ ಬರುತ್ತೆ. ನಾವು ಅವರ ಡಾಕ್ಯುಮೆಂಟನ್ನು ಕಳಿಸುವಾಗ ಮಗುವಿನ ಪಾಸ್ಬುಕ್ಕನ್ನು ಕೂಡ ಕಳಿಸ್ಬೇಕು. ಕಳಿಸಿದಾಗ ಚೆಕ್ ನೇರವಾಗಿ ಅವ್ರಿಗೆ ಬರುತ್ತೆ, ಅವರ ಹೆಸರಿಗೆ ಬರುತ್ತೆ. ಆದರೆ ನಮ್ಮ ಕ್ಲಬ್ಬಿನ ಮುಖಾಂತರ ಅವ್ರಿಗೆ ತಲುಪತ್ತೆ. ಆ ತಲುಪಿಸೋ ಅಷ್ಟೇ ಹೊಣೆಗಾರಿಕೆ ನಮ್ಮಲ್ಲಿ ಇರುತ್ತೆ ಬಿಟ್ಟರೆ ಅದು ಅಷ್ಟು ಅಕೌಂಟಬಿಲಿಟಿ ತುಂಬ ಪಾರದರ್ಶಕವಾಗಿ ಇರೋದ್ರಿಂದ ಒಳ್ಳೆಯ ಸಂಸ್ಥೆ ಸೇವಾ ಚಟುವಟಿಕೆಗಳು. ಹಾಗಾಗಿ ಇದನ್ನೆಲ್ಲವನ್ನೂ ಕೂಡ ಅಂತಹ ಯಾರು ಕಾಂಟ್ರಿಬ್ಯೂಷನ್ ಕೊಟ್ಟಿರ್ತಾರೆ ಅವರನ್ನು ಗುರುತಿಸುವಂಥ ಕೆಲಸ, ಹಾಗೆ ಎಲ್ಲೆಲ್ಲ ಎಷ್ಟು ಚಟುವಟಿಕೆಗಳನ್ನು ಮಾಡಿದರೆ, ಯಾಕಂದರೆ ಇದು ಬೇರೆಯವ್ರಿಗೆ ಮತ್ತೊಂದಿಷ್ಟು ಪ್ರೇರಣೆ ಆಗಲಿ ಅಂತ. ಇನ್ನೂ ಅರ್ಧ ವರ್ಷ ಉಳಿದಿರುತ್ತೆ, 6 ತಿಂಗಳುಗಳ ಕಾಲ ಉಳಿದಾಗ ಮತ್ತೊಬ್ಬರಿಗೆ ಅದು ಪ್ರೇರಣೆಯೂ ಆಗಲಿ ಮತ್ತು ಕೆಲಸ ಮಾಡಿದಂಥವ್ರಿಗೆ ಒಂದು ಪ್ರೋತ್ಸಾಹವೂ ಸಿಗಲಿ ಅಂಥೇಳಿ ಈ ಒಂದು ಸಮಾವೇಶವನ್ನು ನಾವು ಹಮ್ಮಿಕೊಂಡಿರುತ್ತೆ ಸಂಸ್ಥೆ. ಈ ಬಾರಿ ಆತಿಥ್ಯ ನಮಗೆ ಸಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅಧ್ಯಕ್ಷತೆ ಯಾವಾಗಲೂ ಕೂಡ ಯಾವ ರಾಷ್ಟ್ರ ಉಪಾಧ್ಯಕ್ಷರು ಇರುತ್ತೋ ಅವ್ರದ್ದೇ ಇರುತ್ತೆ. ಹಾಗಾಗಿ ನಮ್ಮ ಉದ್ಘಾಟಕರಾಗಿ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಜಯೇಶ್ ಅವರು ಉದ್ಘಾಟನೆ ನಡೆಸ್ಕೊಡ್ತಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮೆಲ್ಲರ ನೆಚ್ಚಿನ ಸಂಸದರಾಗಿರ್ತಕ್ಕಂಥ ಶ್ರೀಯುತ BY ರಾಘವೇಂದ್ರರವರು ಉಪಸ್ಥಿತರಿರ್ತಾರೆ. ಹಾಗೆ ಶಿಮೂಲಿನ ಅಧ್ಯಕ್ಷರಾಗಿರ್ತಕ್ಕಂಥ ವಿದ್ಯಾಧರ್ ಅವರು ಕೂಡ ಅವತ್ತಿನ ಸಭೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಗೌರವಾನ್ವಿತ ಅತಿಥಿಗಳಾಗಿ ಕಳೆದ ಬಾರಿ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಚಿತ್ರಕುಮಾರ್ ಅಂತೇಳಿ ಉಡುಪಿಯವರು, ಅವರು ಉಪಸ್ಥಿತರಿರ್ತಾರೆ. ಮತ್ತು ದಿಕ್ಸೂಚಿ ಭಾಷಣಗಾರರು ಅವರು ನಮ್ಮ KV Vasant Kumar ಅವರು ಬಂದು ನಮಗೊಂದಿಷ್ಟು ಮಾಹಿತಿ ಅಥವಾ ಒಂದು ಇನ್ನೊಂದಿಷ್ಟು ಮೋಟಿವೇಶನನ್ನು ಮಾಡಲಿಕ್ಕೆ ಒಂದು ದಿಕ್ಸೂಚಿ ಭಾಷಣವನ್ನು ಕೂಡ ಮಾಡ್ತಾ ಇದ್ದಾರೆ. ಅದರೊಂದಿಗೆ ನಮ್ಮ ನ್ಯಾಷನಲ್ ಬೋರ್ಡಿನ ಎಲ್ಲ ಸದಸ್ಯರುಗಳು ಕೂಡ ಅವತ್ತಿನ ಉಪಸ್ಥಿತಿಯಲ್ಲಿ ಇರ್ತಾರೆ. ನಮ್ಮ ನ್ಯಾಷನಲ್ ಟ್ರೆಜರರ್ ಇರ್ತಾರೆ, ನಮ್ಮ ಸೆಕ್ರೆಟರಿ ಜನರಲ್ ಇರ್ತಾರೆ, ನಮ್ಮ IPNP ಪೂರ್ವ ರಾಷ್ಟ್ರೀಯ ಅಧ್ಯಕ್ಷರು. ಒಟ್ಟು ಕರ್ನಾಟಕದಿಂದ <clears throat> ಇದುವರೆಗೂ 3 ರಾಷ್ಟ್ರೀಯ ಅಧ್ಯಕ್ಷರನ್ನ ಕಾಣ್ತಾ ಇದ್ದೇವೆ ನಾವು. ಮೊದಲನೆಯವರು ಕೇದಿಗೆ ಅರವಿಂದ್ ರಾವ್ ಅಂತೇಳಿ, ಇವರು ಮಂಗಳೂರಿನವರು. ಎರಡನೆಯವರು ಚಿತ್ರಕುಮಾರ್ ಅಂತೇಳಿ, ಅವರು ಉಡುಪಿಯವರು. ಈ ಬಾರಿ ಆಗಿರ್ತಕ್ಕಂಥ ಜಯೇಶ್ ಅವರು ನಮ್ಮ ಕೊಪ್ಪದ ಮಾಕಾರು ಗ್ರಾಮದವರು. ಹಾಗೆ ಅದರ ಜೊತೆಗೆ ಜಗದೀಶ್ ಅಂತೇಳಿ GLC, ಇವರು ತೀರ್ಥಹಳ್ಳಿಯವರೇ ಇದ್ದಾರೆ. ಹಾಗೆ ಶಿವಕುಮಾರ್ ಅಂತೇಳಿ ಮ್ಯಾನೇಜ್ಮೆಂಟು, ಹಾಗೆ ಪುಷ್ಪ ಎಸ್ ಶೆಟ್ಟಿರವರು ನಮ್ಮ ಬೋರ್ಡಲ್ಲಿ ಇರ್ತಾರೆ. ಇದ್ರ ಜೊತೆಗೆ ಇಡೀ ಭಾವನಾದ ಎಲ್ಲ ತಂಡ, ನಾವು 140 ಜನ ಏನಿದ್ದೇವೆ, ಸಂಭ್ರಮದಿಂದ ಅವ್ರನ್ನೆಲ್ಲ ಬರಮಾಡಿಕೊಂಡು ಮಲೆನಾಡಿನ ಆತಿಥ್ಯ ಮತ್ತು ಖಾದ್ಯ ಎಲ್ಲ ಹೇಗಿರತ್ತೆ ಅನ್ನೋದನ್ನು ಅವರಿಗೆ ಎಲ್ಲ ಭಾಗಗಳಿಂದ ಬರ್ತಕ್ಕಂಥವ್ರಿಗೆ ನಾವು ತಯಾರನ್ನು ಮಾಡ್ಕೊಳ್ತಾ ಇದ್ದೇವೆ. ಹಾಗಾಗಿ ಇದನ್ನು ಎಲ್ಲರಿಗೂ ತಲುಪಿಸುವ ನಿಟ್ಟಿನಲ್ಲಿ ತಮ್ಮ ಸಹಕಾರ ತುಂಬ ಅಗತ್ಯವಾಗಿದೆ. ಈ ಸಂಸ್ಥೆಯ ಮುಖಾಂತರ, ಈ ನಮ್ಮ ಈವೆಂಟಿನ ಮುಖಾಂತರ ನಮ್ಮ ಸಂಸ್ಥೆಯ ಎಲ್ಲ ತತ್ವ ಉದ್ದೇಶಗಳನ್ನು ಕೂಡ ಜನತೆಗೆ ತಿಳಿಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.